ಸ್ನೇಹಿತರೆ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಇವತ್ತು ಕಂಪ್ಲೀಟಾಗಿ ಎಲ್ಲವೂ ಕೂಡ ಒಂದು ಸಂಭ್ರಮ ಆಚರಣೆಯಾಗಿ ಇವತ್ತು ಉಳಿದು ಬೀಳ್ತಿರುವಂಥದ್ದು. ಸದ್ಯ ಬಿಗ್ ಬಾಸ್ ಗಿಲ್ಲಿ ನಟ ಗೆದ್ದು ಇಡೀ ಕರ್ನಾಟಕದ ಜನ ತಿರುಗಿ ನೋಡುವಂತೆ ಮಾಡಿದ್ದಾರೆ. ಸದ್ಯ ಇಂತಹ ಒಂದು ಸನ್ನಿವೇಶದಲ್ಲಿ ಗಿಲ್ಲಿ ನಟನಿಗೆ ಫ್ಯಾನ್ಸ್ ಕ್ರೇಜ್ ಸಿಕ್ಕಾಪಟ್ಟ ಇದೆ. ಗಿಲ್ಲಿ ನಟ ಗೆಲ್ಲಬೇಕು ಅಂತ ಅದೆಷ್ಟೋ ಮಂದಿ ಆಸೆಗಳನ್ನು ಇಟ್ಕೊಂಡಿದ್ರು. ಸೊ ಆಸೆ ಕೊನೆಗೂ ಈಡೇರಿದೆ. ಸದ್ಯ ಇವತ್ತು ಬಿಗ್ ಬಾಸ್ ಗಿಲ್ಲಿ ನಟ ಮತ್ತು ಕಾವ್ಯ ಮಾತನಾಡಿದ್ದಾರೆ. ಸೊ ಏನು ಮಾತನಾಡಿದ್ರು ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಸದ್ಯ ಈ ವಿಡಿಯೋ ನೋಡೋಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೈಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರ, ಬಿಗ್ ಬಾಸ್ ಮನೆಯಲ್ಲಿ ಮೊದಲಿಗೆ ಹೋಗಿದ್ದಂತಹ ಜೋಡಿ ಕೊನೆವರೆಗೂ ಯಾವ ರೀತಿ ಇತ್ತು ಅನ್ನೋದು ನಿಮಗೆ ಗೊತ್ತೇ ಇದೆ. ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ವಿನ್ನರ್ ಆಗಿದ್ದಾನೆ. ಸೊ ಈ ಒಂದು ವಿನ್ನರ್ ಆದ ಮೇಲೆ ಬಿಗ್ ಬಾಸ್ ಕಂಪ್ಲೀಟಾಗಿ ಕ್ಲೋಸ್ ಆಗಿ ಮುಕ್ತಾಯ ಆಗಿದೆ. ಇದರ ಬೆನ್ನಲ್ಲೇ ಕೆಲವೊಂದಿಷ್ಟು ವಿಚಾರಗಳ ಬಗ್ಗೆ ಮಾತನಾಡ್ತಾ ಹೋದರು. ಸೊ ಇದರ ಬಗ್ಗೆ ಗಿಲ್ಲಿಯ ಮದುವೆ ಆಗ್ತೀರಾ ಅನ್ನೋದನ್ನು ಕಾವ್ಯ ಬಳಿ ಕೇಳಿದರೆ ನುಸ್ಸು ನಕ್ಕು ನಾಚ್ಕೊಂಡಿದ್ದಾರೆ. ಸೊ ಗಿಲ್ಲಿ ಇಷ್ಟ ಅಂತ ವೈಯಕ್ತಿಕವಾಗಿ ಇವತ್ತು ಒಪ್ಕೊಂಡಿರುವಂಥದ್ದು. ಸದ್ಯ ಬಿಗ್ ಬಾಸ್ ಮದುವೆ ಆಗುವ ಆಸೆಯನ್ನು ಕೂಡ ಕಾ ಒಪ್ಕೊಂಡಿದ್ದಾರೆ. ಸೊ ಮನೆಯವರ ಒಪ್ಪಿಗೆಯಂತೆ ಮಾಡಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಮುಂದೆ ಯಾವ ಹೆಜ್ಜೆಯನ್ನು ಇಟ್ಟಿರಲಿಲ್ಲ. ಹಾಗೆ ಕೊನೆಗೂ ಬಿಗ್ ಬಾಸ್ ಗೆದ್ದಿರುವಂಥ ಗಿಲ್ಲಿಯ ಮದುವೆಯನ್ನು ಮಾಡ್ಕೋಬೇಕು ಅಂತ ಆಸೆಯನ್ನು ವ್ಯಕ್ತಪಡಿಸಿದ್ದಾರೆ. ಕೊನೆಗೂ ಬಿಗ್ ಬಾಸ್ ಮನೆಯಲ್ಲಿ ಈ ಜೋಡಿ ಶಾಶ್ವತವಾಗಿ ಮತ್ತೆ ರಿಯಲ್ ಲೈಫ್ನಲ್ಲಿ ಜೋಡಿ ಆಗ್ತಾ ಇದ್ದಾರೆ. ಸೊ ಈ ಒಂದು ವಿಚಾರ ಖುಷಿಯಾದಂಥ ವಿಚಾರ, ಕೊನೆಗೂ ಒಪ್ಕೊಂಡಿದ್ದಾರೆ. ಸೊ ಈ ಜೋಡಿ ಮದುವೆ ಯಾರೆಲ್ಲ ಇಷ್ಟ ಆಗ್ತದೆ, ಈ ಮುಡಿ ಈ ಜೋಡಿ ಮದುವೆ ಆಗ್ತಿರೋದು ಕಮೆಂಟ್ ಮಾಡಿ. ಸೊ ಈ ಜೋಡಿ ಕೊನೆಯಿಂದ ಮುಗಿಯೋವರೆಗೂ ಕೂಡ ಒಂದೇ ಆಗಿತ್ತು. ಸೊ ಹಾಗಾಗಿ ಈ ಜೋಡಿಯನ್ನು ಜನ ಇಷ್ಟಪಡ್ತಾ ಇದ್ದಾರೆ. ಸೊ ಗಿಲ್ಲಿ ಕೂಡ ಕಾವ್ಯ ಕಂಡ್ರೆ ಇಷ್ಟ ಇದೆ. ಸೊ ಕಾವ್ಯ ಸ್ವಲ್ಪ ನೆಗ್ಲೆಕ್ಟ್ ಮಾಡ್ತಾ ಇದ್ರು. ಸೊ ಕೊನೆಗೂ ಕಾವ್ಯ ಅವರು ಇವತ್ತು ಬಿಗ್ ಬಾಸ್ ಗೆದ್ದಿರುವಂಥ ಗಿಲ್ಲಿಯ ಬಗ್ಗೆ ಕೆಲವೊಂದಿಷ್ಟು ವಿಚಾರಗಳನ್ನು ಮಾತನಾಡಿ ಗಿಲ್ಲಿಯನ್ನು ಮದುವೆ ಆಗುವ ನಿರ್ಧಾರವನ್ನು ಕೂಡ ಮಾಡಿದ್ದಾರೆ. ಸೊ ಇದು ಫ್ಯಾಮಿಲಿಯ ಕುಟುಂಬದ ಆಪ್ತ ವಲಯದಿಂದ ಕೇಳಿರುವಂತಹ ಮಾತುಗಳು ಕೂಡ ಇರು ಆ ಮೂಲಗಳ ಪ್ರಕಾರ ತಿಳಿದು ಬಂದಿರುವಂಥದ್ದು. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.